ಚಿಕ್ಕಬಳ್ಳಾಪುರ RTO ಅಧಿಕಾರಿಗಳಿದ್ದಾರಲ್ಲ, ಅವರೊಂಥರ ಗುಲಗಂಜಿ ಇದ್ದಂತೆ. ಗುಲಗಂಜಿಗೆ ತನ್ನ ಕೆಳಗಿರೋ ಕಪ್ಪು ಕಾಣಲ್ವಂತೆ. ಹಾಗೆಯೇ ಈ ಅಧಿಕಾರಿಗಳಿಗೂ ತಮ್ಮ ತಪ್ಪು ಮಾತ್ರ ಕಾಣಲ್ಲ, ಆದರೆ ಅಮಾಯಕರಿಗೆ ತೊಂದರೆ ಮಾಡೋದು ಮಾತ್ರ ಇವರು ಬಿಡಲ್ಲ. ಹೀಗೆ ಅಮಾನವೀಯವಾಗಿ RTO ಅಧಿಕಾರಿಗಳು ವರ್ತನೆ ಮಾಡಲು ಮಾನವೀಯತೆ ಮರೆತಿದ್ದಾರೋ ಇಲ್ಲವೇ ಧನದಾಹ ಮಿತಿ ಮೀರಿದೆಯೋ ಗೊತ್ತಿಲ್ಲ. ಆದರೆ ಇವರ ಕಾಟಕ್ಕೆ ಅಮಾಯಕರು ಮಾತ್ರ ಚಿತ್ರಹಿಂಸೆ ಅನುಭವಿಸುವಂತಾಗಿದೆ. ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ ಐಷಾರಾಮಿ ಮಾದರಿಯ ಬಸ್. ಈ ಬಸ್ನಲ್ಲಿರೋ ಎಳೆ ಕಂದಮ್ಮಗಳು, ಮಹಿಳೆಯರನ್ನು ನೋಡಿ ಹೀಗೆ ನಿಂತು RTO ಅಧಿಕಾರಿಗೆ ಮಾಹಿತಿ ನೀಡುತ್ತಿದ್ದಾರಲ್ಲ, ಇವರೆಲ್ಲ ನೇಪಾಳಿಗಳು. ನೇಪಾಳದಿಂದ ರಾಜಧಾನಿ ಬೆಂಗಳೂರಿಗೆ ಹೊಟ್ಟೆಪಾಡಿಗಾಗಿ ಬರುತ್ತಿರೋ ಅಮಾಯಕರು. ಇದೇ ಬಸ್ಸಿನಲ್ಲಿ ಇವರು ನೇಪಾಳದಿಂದ ಭಾರತಕ್ಕೆ ಬರುತ್ತಿದ್ದರಂತೆ. ಹೀಗೆ ಬರುತ್ತಿರೋ ಈ ಬಸ್ನಲ್ಲಿ ನಿಗದಿಗಿಂತ ಹೆಚ್ಚು ಜನರನ್ನು ತುಂಬಲಾಗಿದೆ. ಈ ಬಸ್ ಪರ್ಮಿಟ್ ಪಡೆದಿಲ್ಲ, ಸರಿಯಾದ ದಾಖಲೆಗಳಿಲ್ಲ ಎಂಬ ನೆಪಗಳನ್ನು ಹೇಳಿ ಚಿಕ್ಕಬಳ್ಳಾಪುರ RTO ಅಧಿಕಾರಿಗಳು ಈ ಬಸ್ಸು ಮತ್ತು ಬಸ್ಸಿನಲ್ಲಿದ್ದ ಜನರನ್ನು ತಂದು ಚಿತ್ರಾವತಿಯಲ್ಲಿರೋ RTO ಕಚೇರಿಯಲ್ಲಿ ಇಳಿಸಿದ್ದಾರೆ.
ನಮ್ಮ ಹೆಸರು ಕಿಶೋರ್. ಈಗ ಬಸ್ ಬಂದಿದೆ ನೇಪಾಳಲ್ಲಿಂದ ಎರಡು ಬಸ್. ಆ ಬಸ್ಸಲ್ಲಿ 80ರಿಂದ 9 ಜನ ಇದ್ದಾರೆ, 80-90 ಮೆಂಬರ್ಸ್. ಇಲ್ಲಿ ಚಿಕ್ಕಬಳ್ಳಾಪುರಲ್ಲಿ ID proof ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, RTO ಅವರು ಚೆಕ್ ಮಾಡ್ತಾ ಇದ್ದಾರೆ ಬಸ್. ಎಲ್ಲರೂ ನೇಪಾಳಲ್ಲಿಂದ ಬಂದಿರೋದು ಬೆಂಗಳೂರಿಗೆ ಕೆಲಸ ಮಾಡೋಕ್ಕೆ ಅಂತ. ಹೌದು ಸರ್.
ಎಷ್ಟು ಜನ ಬಂದಿದ್ದಾರೆ ಅಲ್ಲಿಂದ?
ಈಗ ಎರಡು ಬಸ್ಸಲ್ಲಿ 150 ಮೆಂಬರ್ಸ್ ಇದ್ದಾರೆ ಎಲ್ಲ, 150 ಪ್ಲಸ್ಸೇ.
ಹಾಂ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಿ?
ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ತಾರೆ, ಎಲ್ಲಿ ಎಲ್ಲಿ ಹೋಗ್ತಾರೆ ಸರ್ ಅದು ಗೊತ್ತಿಲ್ಲ.
ಹಾಂ,
ಬೇರೆ ಬೇರೆ ಅವರು ಇಲ್ಲ, ಒಂದೇ ಗ್ರೂಪ್ ಇಲ್ಲ, ಎಲ್ಲರೂ ಬೇರೆ ಬೇರೆ ಟಿಕೆಟ್ ಮಾಡಿಬಿಟ್ಟು ಬೇರೆ ಬೇರೆ ಬಂದಿರೋದು.
ಓಕೆ. ಹಾಂ, ಅಲ್ಲಿಂದ ಯಾರು ಕರ್ಕೊಂಬಂದಿದ್ದಾರೆ?
ಅಲ್ಲಿಂದ ಕರ್ಕೊ ಬಂದಿರೋದು ಯಾರೂ ಇಲ್ಲ, ಇದು ಬರೀ ಬಸ್ ಮಾತ್ರ.
ಓಕೆ
ಇದು ಬಸ್ ಟಿಕೆಟ್ ಮಾಡೋರು ಸಮಿತಿಯವರು ಇದೆ ಅಲ್ಲಿ, ಅವರು ಟಿಕೆಟ್ ಮಾಡಿ ಕಳ್ಸಿರೋದು.
ಓಕೆ. ಹಾಂ
ಇದು ಟೀಮ್ ಯಾವುದಿಲ್ಲ, ಎಲ್ಲ ಸೆಪ್ರೇಟ್ ಸೆಪ್ರೇಟೇ.
ಹಾಂ.
ಹೌದು ಸರ್.
ಹೀಗೆ ಬಸ್ ವಶಕ್ಕೆ ಪಡೆಯುವ ವೇಳೆ ಅದರಲ್ಲಿರುವ ಪ್ರಯಾಣಿಕರಿಗೆ ಪ್ರತ್ಯೇಕ ವಾಹನ ವ್ಯವಸ್ಥೆ ಮಾಡಿ ಅವರನ್ನು ಸುರಕ್ಷಿತವಾಗಿ ಅವರು ಸೇರಬೇಕಾದ ಜಾಗಗಳಿಗೆ ತಲುಪಿಸಬೇಕು ಎಂಬ ಕಾನೂನು ಇದೆ. ಆದರೆ ಇಲ್ಲಿನ RTO ಅಧಿಕಾರಿಗಳು ಇದ್ಯಾವುದನ್ನು ಪಾಲಿಸದೆ ಅಮಾಯಕ ಜನರನ್ನು ಬಾದಿಯಲ್ಲಿ ಇಳಿಸಿ ತಮ್ಮ ವೈಶಾಚಿಕತೆ ಮೆರೆದಿದ್ದಾರೆ. ಇರಲಿ, ಇವರ ಕೆಲಸ ಇವರು ಮಾಡಿದರೆ ತಪ್ಪೇನು ಅಂತ ನೀವು ಹೇಳಬಹುದು. ಆ ಅಮಾಯಕರ ಮೇಲೆ RTO ಅಧಿಕಾರಿಗಳು ತೋರಿದಾರಲ್ಲ ಕ್ರೌರ್ಯ, ಇದೇ ಅಧಿಕಾರಿಗಳು ಮತ್ತೊಂದನ್ನು ಮಾಡಬೇಕಿತ್ತು. ಅದೇ.
ಎಲ್ಲ ಕ್ಯಾಂಟರ್, ಇದರ ನೋಂದಣಿ ಸಂಖ್ಯೆಯನ್ನು ಝೂಮ್ನಲ್ಲಿ ತೋರಿಸ್ತೀನಿ ನೋಡಿ. ಕಾಣ್ತಾ ಇದೆಯಲ್ಲ, KA 04 C 9602 ಸಂಖ್ಯೆ. ಈ ವಾಹನ ಕೆಲಸ ಮಾಡ್ತಿರೋದು ಇದೇ ಚಿಕ್ಕಬಳ್ಳಾಪುರ RTO ಕಚೇರಿ ಆವರಣದಲ್ಲಿ. RTO ಕಚೇರಿಗೆ ಸಂಬಂಧಿಸಿದ ಕೆಲಸ ಮಾಡಲು ಗುತ್ತಿಗೆದಾರ ಈ ಕ್ಯಾಂಟರ್ ತಂದಿದ್ದಾನೆ. ತಂದರೆ ತಪ್ಪೇನು ಅಂತೀರಾ? ಇದನ್ನು ಒಮ್ಮೆ ನೋಡಿ. ಮೇಲೆ ಕಾಣ್ತಾ ಇದೆಯಲ್ಲ, ಅದೇ ನೋಂದಣಿ ಸಂಖ್ಯೆ. ಹಾಗೆ ಕೆಳಗೆ ಬಂದರೆ ಈ ಕ್ಯಾಂಟರ್ನ FC, ಅದೇ ಫಿಟ್ನೆಸ್ ಸರ್ಟಿಫಿಕೇಟ್ ಅವಧಿ ಮುಗಿದಿರೋದು 2024ರ ಜುಲೈ 4ಕ್ಕೆ. ಇನ್ನು ಟ್ಯಾಕ್ಸ್, ಅದೇ ತೆರಿಗೆ ಅವಧಿ ಮುಗಿದಿರೋದು 2024ರ ಮೇ 31ಕ್ಕೆ. ಇನ್ಶೂರೆನ್ಸ್ ಅವಧಿ ಮುಗಿದಿರೋದು 2024ರ ಜೂನ್ 8ಕ್ಕೆ. ಅಂದರೆ ಈ ವಾಹನಕ್ಕೆ ಇರಬೇಕಾದ ಎಲ್ಲ ದಾಖಲೆಗಳು ಅವಧಿ ಮುಗಿದು ವರ್ಷಗಳೇ ಕಳೆದಿವೆ. ಆದರೂ ಅವನ್ನು ರಿನೀವಲ್ ಮಾಡಿಸುವ ಕೆಲಸಕ್ಕೆ ಈ ವಾಹನದ ಮಾಲೀಕ ಹೋಗಿಲ್ಲ. ಇಂತಹ ವಾಹನ ತಂದು RTO ಕಚೇರಿ ಆವರಣದಲ್ಲಿ ನಿಲ್ಲಿಸಿಕೊಂಡು ಗುತ್ತಿಗೆ ಕೆಲಸ ಮಾಡುತ್ತಿದ್ದರೂ ಅತ್ತ ತಿರುಗಿ ನೋಡದ ನಮ್ಮ ಚಿಕ್ಕಬಳ್ಳಾಪುರ RTO ಅಧಿಕಾರಿಗಳು ಪಾಪದವರಾದ ನೇಪಾಳಿ ಕಾರ್ಮಿಕರನ್ನು ದಿನಪೂರ್ತಿ ಬೀದಿಯಲ್ಲಿ ಕೊಳೆಯುವಂತೆ ಮಾಡಿದ್ದಾರೆಂದರೆ ಇವರನ್ನು ಏನನ್ನಬೇಕು ಅಂತ ನೀವೇ ನಿರ್ಧಾರ ಮಾಡಿ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ದೀಪದ ಕೆಳಗೆ ಕತ್ತಲು, ಗುಲಗಂಜಿಗೆ ತನ್ನ ಕೆಳಗಿನ ಕಪ್ಪು ಕಾಣಲ್ಲ ಅಂತ. ಒಟ್ಟಿನಲ್ಲಿ ದಿನನಿತ್ಯ ನೂರಾರು ಟಿಪ್ಪರ್ RTO ಕಚೇರಿ ಮುಂದೆಯೇ ನಿಯಮಗಳನ್ನು ಗಾಳಿಗೆ ತೂರಿ ಸಂಚರಿಸಿದರೂ ಅತ್ತ ತಿರುಗಿಯೂ ನೋಡದ RTO ಅಧಿಕಾರಿಗಳು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಬಸ್ಗಳನ್ನು ತಂದು ಕಿರುಕುಳ ನೀಡೋದು, ಅಮಾಯಕ ಆಟೋ ಡ್ರೈವರ್ಗಳಿಗೆ ಕಿರಿಕಿರಿ ಮಾಡೋದು ಬಿಟ್ಟರೆ ತಿಮಿಂಗಿಲಗಳ ಕಡೆ ನೋಡುವ ಧೈರ್ಯ ಮಾತ್ರ ಇವರಿಗಿಲ್ಲ ಎನ್ನುತ್ತಿದ್ದಾರೆ ಪ್ರಜ್ಞಾವಂತರು. News bureau, CTV news, Chikkaballapur.